ಎಲೆಕ್ಟ್ರಾನಿಕ್ ಸಿಟಿಯ ಪ್ರತಿಷ್ಠಿತ ಹೋಟೆಲ್ಗೆ ಬಾಂಬ್ ಬೆದರಿಕೆ ಮೇಲ್ ಬಂದಿದೆ. ತಕ್ಷಣ ಸಹಜವಾಗಿ ಇಲ್ಲಿ ಭಯಭೀತರಾಗಿದ್ರು ಈ ಮೇಲ್ ನೋಡಿದ ಮೇಲೆ. ಸೊ ಎಲೆಕ್ಟ್ರಾನಿಕ್ ಸಿಟಿಯ ಪ್ರತಿಷ್ಠಿತ ಹೋಟೆಲ್ ಅದು, ಆ ಹೋಟೆಲ್ಗೆ ಬಾಂಬ್ ಬೆದರಿಕೆ ಬಂದಿರುವಂಥದ್ದು. ಅನಾಮಧೇಯ ವ್ಯಕ್ತಿಯಿಂದ ಇಮೇಲ್ ಮೂಲಕ ಬೆದರಿಕೆ ಮೆಸೇಜ್ ಬಂದಿರುವಂಥದ್ದು. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳ ಮತ್ತು ಪೊಲೀಸರಿಂದ ಶೋಧ ಅಲ್ಲಿ ನಿರಂತರವಾಗಿ ನಡೀತು. ಸ್ಥಳದಿಂದ ಯಾವುದೇ ಸ್ಫೋಟಕ ವಸ್ತುಗಳು ಕೂಡ ಪತ್ತೆ ಆಗಿಲ್ಲ. ಸೊ ಇದು ಹುಸಿ ಬಾಂಬ್ ಮೇಲ್ ಅಂತೇಳಿ ಪೊಲೀಸ್ನವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಟಾರ್ಗೆಟ್ ಮಾಡುವಂಥದ್ದು, ಸುಖ ಸುಮ್ಮನೆ ಬಾಂಬ್ ಹಾಕ್ತೀವಿ ಅಂತೇಳಿ ಮೇಲನ್ನು ಕಳಿಸುವಂಥದ್ದು, ಮೆಸೇಜ್ ಹಾಕುವಂಥದ್ದು, ಈ ರೀತಿಯ ಒಟ್ಟಿನಲ್ಲಿ ಏನೋ ಒಂದು ಸೃಷ್ಟಿ ಮಾಡಬೇಕು ಅಂತೇಳಿ ಈ ರೀತಿಯ ಮೆಸೇಜ್ಗಳು ಬರೋದು ಸಹಜ. ಸಹಜವಾಗಿ ಯಾವಾಗ ಇಮೇಲ್ ಬಂದಿದೆಯಲ್ಲ, ಬಾಂಬ್ ಬೆದರಿಕೆ ಇಮೇಲ್ ಬಂದಿರುವಂಥ ಹಿನ್ನೆಲೆಯಲ್ಲಿ ಭಯಭೀತರಾಗಿದ್ದರು. ತಕ್ಷಣ ಅಲ್ಲಿ ಬಾಂಬ್ ನಿಷ್ಕ್ರಿಯ ದಳ ಮತ್ತು ಶ್ವಾನದಳ ಮತ್ತು ಪೊಲೀಸರಿಂದ ಶೋಧ ಕಾರ್ಯ ನಿರಂತರವಾಗಿ ನಡೆಯುತ್ತೆ. ಆ ಸ್ಥಳದಲ್ಲಿ ಯಾವುದೇ ಸ್ಫೋಟಕ ವಸ್ತುಗಳು ಪತ್ತೆ ಆಗಿಲ್ಲ ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಅದು ಹುಸಿ ಬಾಂಬ್ ಅಂತೇಳಿ ನೋಡಿ ಈ ರೀತಿಯಾಗಿ ಇರ್ತಾರೆ, ಸುಮ್ಮ ಸುಮ್ಮನೆ ಮೆಸೇಜ್ ಹಾಕೋದು, ಸುಮ್ಮ ಸುಮ್ಮನೆ ಮೇಲ್ ಮಾಡೋದು. ಇದೀಗ ಮತ್ತೆ ಅಂದರೆ ಈ ಹಿಂದೆಯೂ ಕೂಡ ಆಗಿತ್ತು, ಆರು ತಿಂಗಳ ಹಿಂದೆಯೂ ಕೂಡ ಹೋಟೆಲ್ ಹೋಟೆಲಾಗಿ ಹುಸಿ ಬಾಂಬ್ ಬೆದರಿಕೆ ಕರೆ ಕೂಡ ಬಂದಿತ್ತು. ಸೊ ಇದೀಗ ಮತ್ತೆ ಆ ಬಾಂಬನ್ನು ಇಟ್ಟು ಹೋಟೆಲನ್ನು ಸ್ಫೋಟಿಸೋದಾಗಿ ಇಮೇಲ್ ಮುಖಾಂತರ ಈ ರೀತಿಯಾಗಿ ಮೆಸೇಜ್ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗ ಕೊನೆಗೂ ಕೂಡ ಆ ಬಾಂಬ್ ಸುಮ್ಮನೆ ಬೇಕಾಬಿಟ್ಟಿಯಾಗಿ, ಅಂದರೆ ಹುಸಿ ಬಾಂಬ್ ಅನ್ನೋದು ಕೂಡ ಗೊತ್ತಾಗಿದೆ, ಪದೇ ಪದೇ ಆ ಹೋಟೆಲ್ಗೆ ಟಾರ್ಗೆಟ್ ಮಾಡ್ತಾ ಇರೋದು ಯಾಕೆ ಅಂತೇಳಿ.
ಖಂಡಿತ ಎಂ ಕುಮಾರ್, ಈ ಒಂದು ಹುಸಿ ಬಾಂಬ್ ಮೇಲ್ ಬೆದರಿಕೆ ಈಗಾಗಲೇ ಎಲೆಕ್ಟ್ರಾನಿಕ್ ಸಿಟಿ ಇರ್ತಕ್ಕಂತಹ ಒಟೇರಾ ಹೋಟೆಲ್ಗೆ ಇದು ಎರಡನೇ ಬಾರಿ ಮೇಲ್ ಬಂದಿರ್ತಕ್ಕಂಥದ್ದು. ಈ ಒಂದು ಹೋಟೆಲ್ ಪ್ರತಿಷ್ಠಿತ, ಅಂದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಇರ್ತಕ್ಕಂತಹ ಪ್ರತಿಷ್ಠಿತ ಹೋಟೆಲ್ ಒಂದು ಇದು ಒಂದಾಗಿರೋದ್ರಿಂದ ಪದೇ ಪದೇ ಈ ಹೋಟೆಲ್ಗೆ ಒಂದ್ ರೀತಿ ಹುಸಿ ಬಾಂಬ್ ಮೇಲ್ ಬರ್ತಾನೆ ಇದಾವೆ. ಹಾಗಾಗಿ ಕೇವಲ ಆರು ತಿಂಗಳ ಹಿಂದೆ ಅಷ್ಟೇ ಈ ಒಂದು ಇದೇ ಸೇಮ್ ಹೋಟೆಲ್ಗೆ ಒಂದು ಹುಸಿ ಬಾಂಬ್ ಮೇಲ್ ಬೆದರಿಕೆ ಬಂದಿತ್ತು, ನಿಮ್ಮಲ್ಲಿ ಬಾಂಬ್ ಇಡ್ತೀವಿ, ಸ್ಫೋಟಿಸ್ ಸ್ಫೋಟಿಸ್ತೀವಿ ಅಂತ ಹೇಳಿ ಕೂಡ. ಆದ್ರೆ ಆರು ತಿಂಗಳು ಕಳ ಕಳಿ ಕಳೆದೇ ಇಲ್ಲ. ಹಾಗಾಗಿ ಇವತ್ತು ಕೂಡ ಅಂದ್ರೆ ನಿನ್ನೆ ರಾತ್ರಿ ಸುಮಾರು ಹನ್ನೆರಡು ಐವತ್ ಮೂರರ ಸುಮಾರಿಗೆ ಮೇಲ್ ಬಂದಿರತಕ್ಕಂಥದ್ದು. ಈ ಒಂದು ಒಟೇರಾ ಹೋಟೆಲ್ ಮತ್ತೆ ಸಿಟಿ ಒಳಗಡೆ ಇರ್ತಕ್ಕಂಥ, ನಗರದ ಒಳಗಡೆ ಇರ್ತಕ್ಕಂಥ ಒಂದು ತಾಜ್ ವೆಸ್ಟ್ ಎಂಡ್ ಹೋಟ್ಲ್ಗೂ ಕೂಡ ಎರಡು ಹೋಟೆಲ್ಗೆ ಬಾಂಬ್ ಹುಸಿ ಬಾಂಬ್ ಮೇಲ್ ಬಂದಿರತಕ್ಕಂಥದ್ದು. ಹೀಗಾಗಿ ಆ ತಕ್ಷಣ ಎಚ್ಚೆತ್ಕೊಂಡಂತಹ, ಅಂದ್ರೆ ಬೆಳಿಗ್ಗೆ ಬಂದಂತಹ ಒಬ್ಬ ಅಲ್ಲಿನ ಆ ಉದ್ಯೋಗಿಗಳು ಯಾರಿದ್ದಾರೆ ಅವರು ಮೇಲನ್ನು ಓಪನ್ ಮಾಡಿ ನೋಡಿದಾಗ ಈ ಒಂದು ಹುಸಿ ಬಾಂಬ್ ಮೇಲ್ ಇರೋದು ಗೊತ್ತಾಗುತ್ತೆ. ತಕ್ಷಣ ಎಚ್ಚೆತ್ಕೊಂಡಂತಹ ಒಟೇರಾ ಹೋಟೆಲ್ ನ ಸಿಬ್ಬಂದಿ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ಕೊಡ್ತಾರೆ. ಆ ಮಾಹಿತಿಯನ್ನ ಕೊಟ್ಟ ತಕ್ಷಣ ಎಚ್ಚೆತ್ಕೊಂಡಂತಹ ಸ್ಥಳೀಯ ಪೊಲೀಸರು ಆ ತಕ್ಷಣ ಬಂದು ಎಲ್ಲಾನು ಕೂಡ ಅಂದ್ರೆ ಅಲ್ಲಿ ನಿಮ್ ಬಾಂಬ್ ನಿಷ್ಕ್ರಿಯ ದಳ ಮತ್ತು ಶ್ವಾನ ದಳವನ್ನು ಎಲ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟು ಎಲ್ಲರನ್ನೂ ಕೂಡ ಆ ಸ್ಥಳಕ್ಕೆ ಕರೆಯಿಸಿ ಎಲ್ಲವನ್ನು ಕೂಡ ಚೆಕ್ ಮಾಡ್ತಾರೆ. ಇಂಚಿಂಚಾಗಿ ಕೂಡ ಎಲ್ಲ ಮೂಲೆ ಮೂಲೆಯಲ್ಲೂ ಕೂಡ ಚೆಕ್ ಮಾಡ್ತಾರೆ. ಆದ್ರೆ ಯಾವುದೇ ಬಾಂಬ್ ಇರೋದಾಗಿ ಕಂಡು ಬರೋದಿಲ್ಲ. ಹಾಗಾಗಿ ಈಗಾಗ್ಲೇ ಆ ಒಟೇರಾ ಹೋಟೆಲ್ನ ಸಿಬ್ಬಂದಿ ಆಗಿರ್ಬೋದು, ಅಲ್ಲಿ ತಂಗಿರ್ತಕ್ಕಂತಹ ಎಲ್ಲ ಎಲ್ಲರೂ ಕೂಡ ಕೂಡ ಒಂದ್ ರೀತಿ ನಿಟ್ಟುಸಿರು ಬಿಟ್ಟಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಮೇಲ್ಗಳು ಪದೇ ಪದೇ ಬರ್ತಾ ಇರೋದ್ರಿಂದ ಕೂಡ ಯಾವುದನ್ನು ಕೂಡ ಅಲ್ಲಗಳೆಯಲ್ಲ, ಅಲ್ಲ ಅಲ್ಲಗಳೆಯೋದಕ್ಕೆ ಆಗೋದಿಲ್ಲ ಅನ್ನೋದು ಕೂಡ ಈಗಾಗಲೇ ಅಲ್ಲಿನ ಸಿಬ್ಬಂದಿ ಪೊಲೀಸರಿಗೂ ಕೂಡ ಒಂದು ಅರಿವಾಗಿರ್ತಕ್ಕಂಥದ್ದು. ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ಬಾಂಬ್ ಇಲ್ಲ ಅನ್ನೋದಕ್ಕೆ ಕಂಡು ಬಂದಿರೋದ್ರಿಂದ ಈಗಾಗಲೇ ನಿಟ್ಟುಸಿರು ಬಿಟ್ಟಂತಾಗಿದೆ. Hemkumar.
Yes, okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.